ನಡೆದಂತಹ ಒನಕೆ ಓಬವ್ವನವರ ಜಯಂತಿ ವಿಚಾರದಲ್ಲಿ ಸರ್ಕಾರದ ವತಿಯಿಂದ ಮಾಡಿದಂತಹ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಮೂಡಿಬಂತು. ಆ ಕಾರ್ಯಕ್ರಮದಲ್ಲಿ ಇದು ಮೂರನೇ ವರ್ಷದ ಕಾರ್ಯಕ್ರಮ ಆದ ಆಗಿದ್ದು, ಮೂರು ವರ್ಷಗಳಿಂದನೂ ಸಹ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಜಯಂತಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೀತು. ಆ ದಿನವೂ ಸಹ ಆಗಿನ ಶಾಸಕರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದಿಲ್ಲ ಮತ್ತು ಜಿಲ್ಲೆಯ ಯಾವ ಪ್ರತಿನಿಧಿಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಮಾಡಿದಂಥ ಜಯಂತಿಗೂ ಸಹ ಜಿಲ್ಲೆಯ ಯಾವುದೇ ಪ್ರತಿನಿಧಿಗಳು ಬರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಮೊನ್ನೆ ನಡೆದಂಥ ಜಯಂತಿಯಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಇದು ಪ್ರೋಟೋಕಾಲ್ ಪ್ರಕಾರ ನೋಡಿ, ಇದರಲ್ಲಿ ಸರ್ಕಾರದವರು ಮುದ್ರಣ ಮಾಡಿರ್ತಕ್ಕಂಥ ಆಹ್ವಾನ ಪತ್ರಿಕೆ, ಇದರಲ್ಲಿ ಉದ್ಘಾಟನೆ ಎಂ ಸಿ ಸುಧಾಕರ್ ಅವರಿದ್ದಾರೆ, ಶಿವರಾಜ್ ಎನ್ ತಂಗಡಿಗೆ ಅವರು ಮಿನಿಸ್ಟ್ರ್ ಇದ್ದಾರೆ, ಪ್ರದೀಪ್ ಈಶ್ವರ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ, ಡಾಕ್ಟರ್ ಕೆ ಸುಧಾಕರ್ ಅವರಾಗಿರ್ಬೋದು, ಮಲ್ಲೇಶ್ ಬಾಬು ಅವರಾಗಿರ್ಬೋದು, ಎನ್ ಎಸ್ ಎನ್ ಸುಬ್ಬಾರೆಡ್ಡಿ ಅವರಾಗಿರ್ಬೋದು, ಜಿ ಎನ್ ರವಿಕುಮಾರ್ ಅವರಾಗಿರ್ಬೋದು, ಕೆ ಎಚ್ ಪುಟ್ಟಸ್ವಾಮೇಗೌಡ ಅವರಾಗಿರ್ಬೋದು, ಚಿದಾನಂದ ಗೌಡ ಆಗಿರ್ಬೋದು, Anil Kumar, T G Srinivas, K N Keshavareddy, Gollahalli Shivaprasad, A Gajendra, Manjula. ಇವರು ಇದು ಆಹ್ವಾನ ಪತ್ರಿಕೆ ಗೌರ್ಮೆಂಟ್ ಅವರು ಮಾಡಿರ್ತಕ್ಕಂಥದ್ದು. ಈ ಪತ್ರಿಕೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು, ಗಜೇಂದ್ರ ಅವರು ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಿಟ್ಟರೆ ಯಾರೂ ಬರಲಿಲ್ಲ. ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವು ಇದು ಮೂರನೇ ವರ್ಷ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಈ ಸಲ ತಪ್ಪೋಗಿದ್ರೆ ನಮಗೆ ಬೇಸರ ಆಗ್ತಾ ಇರಲಿಲ್ಲ. ಮೂರು ವರ್ಷಗಳಿಂದನೂ ಸಹ ಯಾರೂ ಬರದೇ ಇರತಕ್ಕಂಥ ಕಾರಣಕ್ಕಾಗಿ ಶಿಡ್ಲಘಟ್ಟದಲ್ಲೂ ಸಹ ಅಲ್ಲಿನ ಶಾಸಕರು ಬಂದಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿನ ಪತ್ರಿಕಾ ಮಾಧ್ಯಮದಲ್ಲಿ ಬಂದಿದೆ ಶಾಸಕರು ಗೈರಾಗಿದ್ದಾರೆ ಅಂತ. ಆದರೆ ಅವರು ಯಾವುದೇ ರೀತಿ ರಿಯಾಕ್ಟ್ ಆಗಲಿಲ್ಲ. ಇಲ್ಲಿ ನಾವು ತನು ಮನ ಧನ ಎಲ್ಲ ಹಾಕಿ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ನಾವೆಲ್ಲರೂ ದುಡಿದಿದ್ದೀವಿ. ಆ ಒಂದು ಸಲಿಗೆಯಿಂದ ನಮ್ಮ ಶಾಸಕರು ನಮ್ಮ ಜೊತೆ ಇದ್ದರೆ ನಮಗೆ ಹೆಮ್ಮೆ ಅಂತ ಹೇಳಿಬಿಟ್ಟು ನಾವು ಅವರು ಬಾರದೇ ಇದ್ದಿದ್ದಕ್ಕೆ ನಮಗೆ ನೋವಾಗಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂದರೆ ಯಾವುದೇ ರೀತಿ ಆರೋಪ ಮಾಡಿಲ್ಲ. ನನ್ನ ವಿಡಿಯೋ ತಾವು ಎಲ್ಲರೂ ನೋಡ್ಬೋದು. ನಾನು ಯಾವುದೇ ರೀತಿ ಅವರು ಬರಲಿಲ್ಲ ಅಂತ ಹೇಳ್ಬಿಟ್ಟು ಆರೋಪ ಮಾಡಲಿಲ್ಲ. ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ಆಹ್ವಾನ ಪತ್ರಿಕೆಯಲ್ಲಿರ್ತಕ್ಕಂಥ ಅವರು ಬಂದಿಲ್ಲ ಅನ್ನೋ ನೋವನ್ನು ನಾವು ವ್ಯಕ್ತಪಡಿಸಿದ್ದೇವೆ. ಮೂರು ವರ್ಷಗಳಿಂದನೂ ಬಂದಿಲ್ಲ. ನಾವು ಈ ಸಮಾಜದಲ್ಲಿ ಮನುಷ್ಯರೇ, ನಮ್ಮನ್ನು ಯಾಕೆ ಬೇರೆ ರೀತಿ ನೋಡ್ತೀರಾ ಅನ್ನೋ ಭಾವನೆಯಿಂದ ನಾವು ಬಾ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದೇವೆ. ಆರ್ಟಿಕಲ್ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಬಾರಿ ಎ ಪ್ರಕಾರ ಪ್ರತಿಯೊಬ್ಬರಿಗೂ ಮಾತನಾಡುವ ಹಕ್ಕಿದೆ. ಹಾಗಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿ ಆರೋಪಗಳು ಪ್ರತ್ಯಾರೋಪಗಳು ಮಾಡಲಿಲ್ಲ. ಶಾಸಕರಂದರೆ ನಮಗೂ ಅಭಿಮಾನ ಇದೆ, ಯಾಕಂದರೆ ನಾವು ಗೆಲ್ಲಿಸಿದ್ದೀವಿ. ಸುಮಾರು ದಿನಗಳ ಕಾಲ ಅವರ ಜೊತೆ ಇದ್ದುಕೊಂಡು ಮನೆ ಮನೆಗೂ ತಿರುಗಿ ಮತಗಳನ್ನು ಭಿಕ್ಷೆ ಬೇಡಿದ್ದೇವೆ ನಾವು. ಬೇರೆಯವರು ಬರದೇ ಇದ್ದಿದ್ದಕ್ಕೆ ನಮಗೆ ನೋವಿಲ್ಲ. ಸ್ಥಳೀಯ ಶಾಸಕರಾಗಿರ್ತಕ್ಕಂಥವರು ಅಹಿಂದ ಕಾರ್ಯಕ್ರಮಕ್ಕೆ ಬಂದಾಗ ಇದೇ ಅಂಬೇಡ್ಕರ್ ಭವನದಲ್ಲಿ ನಾವೆಲ್ಲರೂ ಸಹ ಸುಮಾರು ಇಪ್ಪತ್ತು ಜನ ಹೋಗಿ ನಾವು ಕೇಳಿದ್ವಿ, ಸರ್ ಲಾಸ್ಟ್ ಟೈಮು ಬಂದಿಲ್ಲ, ನೀವು ಗೆದ್ದು ಎರಡನೇ ವರ್ಷ ಇದು, ಈ ಸಲ ಬರಲೇಬೇಕು ಅಂದಾಗ ನನಗೆ ಹೇಳ್ದಂಥ ಮಾತು, ಹಣ ಚುನಾವಣೆ ಇದೆ, ಯಾವ ಚನ್ನಪಟ್ಟಣ ಚುನಾವಣೆ ಇದೆ, ಬರೋಕ್ಕಾಗಲ್ಲ ಅಂದಾಗ, ಇಲ್ಲ ನಾವು ಹಂಡ್ರೆಡ್ ಪರ್ಸೆಂಟು ನಿಮಗೆ ಓಟ್ ಹಾಕಿರ್ತಕ್ಕಂಥ ಜನ, ನಾವು ಎರಡನೇ ಸಲ ನೀವು ಗೆದ್ದಾಗ ಎರಡನೇ ಸಲ ಮಾಡ್ತಾಯಿದ್ದೀವಿ, ದಯವಿಟ್ಟು ಸರ್ಕಾರಿ ಕಾರ್ಯಕ್ರಮ ನೀವು ನಮಗೆ ಇನ್ವೈಟ್ ಮಾಡಬೇಕು, ಹಾಗಂತ ನಾವೇ ಬಂದು ನಿಮ್ಮನ್ನು ಇನ್ವೈಟ್ ಮಾಡ್ತಾಯಿದ್ದೀವಿ, ದಯವಿಟ್ಟು ನೀವು ಬರಬೇಕು ಅಂದಾಗ ನಮಗೆ ಪ್ರಾಮಿಸ್ ಮಾಡ್ದ ಗನ್ ಶಾಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀನಿ ಅಂತ. ಬರಲಿಲ್ಲ. ಅದಕ್ಕೆ ಬಾಧೆಯಾಗಿ ನಮಗೆ ನೋವಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ ಹೊರತು ಯಾವುದೇ ರೀತಿ ಆರೋಪ ನಾನು ಮಾಡಿಲ್ಲ. ಆದರೆ ಅದಕ್ಕೆ ಪೆತ್ ಪ್ರತ್ಯುತ್ತರ ಕೊಡಬೇಕಾಗಿರ್ತಕ್ಕಂಥ ಶಾಸಕರು ಅವರ ಮನಸ್ಸಿನಲ್ಲಿ ನಮ್ಮ ಮೇಲೆ ಅಭಿಮಾನ ಇದ್ದರೆ, ಪರಿಶಿಷ್ಟರ ಮೇಲೆ ಅಭಿಮಾನ ಇದ್ದರೆ, ನಾವು ಮಾತಾಡಿದರದು ಏನಾದರೂ ರಾಂಗ್ ಇದ್ದರೆ ಪರಿಶೀಲನೆ ಒಂದಕ್ಕೆ ಎರಡು ಸಲ ಪರಿಶೀಲನೆ ಮಾಡಿ ರಿಯಾಕ್ಟ್ ಮಾಡಬೇಕಾಗಿತ್ತು. ಅವರು ಹೇಗ್ದಮ್ ತಾವು ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ತಕ್ಷಣ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ ರೀ, ಅವ್ರಿಗೇನು ಕಾಮನ್ ಸೆನ್ಸ್ ಇಲ್ವಾ? ಚುನಾವಣೆಯಲ್ಲಿದ್ದೀನಿ, ಅವರೊಬ್ಬರೇ ದಲಿತರ, ಇನ್ಯಾರೂ ದಲಿತರಲ್ವಾ? ದಲಿತರ ಕಷ್ಟಗಳು ನಾನು ಕೇಳ್ತಾ ಇದ್ದೀನಿ ಇಲ್ಲಿ. ಕಾಮನ್ ಸೆನ್ಸ್ ಇರಬೇಕು ಅವ್ರಿಗೂ ಸಹ. ಅವ್ರು ಯಾರೋ ದುಡ್ಡು ಕೊಟ್ಟರೆ ಕೇಳಿದರೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಆರೋಪ ಮಾಡ್ತಾರೆ. ಎಲ್ಲಿ ದುಡ್ಡು ಕೇಳಿದ್ದೀವಿ? ದಯವಿಟ್ಟು ತಾವು ಉತ್ತರ ಕೊಡಿ. ಯಾರು ನಿಮ್ಮ ಹತ್ರ ಬಂದಿದ್ದಾರೆ?
ಒನಕೆ ಓಬವ್ವ ಜಯಂತ್ಯೋತ್ಸವ ಸಮಿತಿಯಲ್ಲಿ ಇಪ್ಪತ್ತು ಜನ ಇದ್ದೀವಿ. ಡಿ ಸಿ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಇಪ್ಪತ್ತು ಜನ ಪ್ರತಿನಿಧಿಗಳಿದ್ದೀವಿ ನಾವು. ಆ ಇಪ್ಪತ್ತು ಜನರಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ತಾಲೂಕಿನವರು ಆಗಿರ್ಬೋದು, ಜಯಂತ್ಯೋತ್ಸವದ ಹೆಸರಲ್ಲಿ ನಿಮ್ಮ ಹತ್ರ ಬಂದು ಕನಿಷ್ಠ ಒಂದು ರೂಪಾಯಿ ದೇಣಿಗೆ ನಮ್ಮವರು ಯಾರೇ ಆಗಲಿ ಕೇಳಿದ್ರು ಸಹ ಅದಕ್ಕೆ ನೇರ ಹೊಣೆ ನಾವೇ ಆಗಿದ್ದೀವಿ. ವೇದಿಕೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ನಾವೇ ಇರ್ತೀವಿ. ತಾವು ದಯವಿಟ್ಟು ಬಹಿರಂಗವಾಗಿ ಅವರ ಹೆಸರು ಹೇಳಿ ಅವರನ್ನು ಬಹಿರಂಗವಾಗಿ ಕ್ಷಮಾಪಣೆ ಕೇಳಿಸೋದಕ್ಕೆ ನಾವು ತಯಾರಿದ್ದೇವೆ. ನಿಮಗೇನಾದರೂ ಮನಸ್ಸಿಗೆ ನೋವಾಗಿದ್ದರೆ, ಅವರು ಬಂದು ಕೇಳಿದ್ದು ನಿಮ್ಗೆ ನೋವಾಗಿದ್ದರೆ ಅವರ ಹೆಸರನ್ನು ಬಹಿರಂಗಪಡಿಸಿ. ನಾನಾಗಿರ್ಬೋದು, ತ್ಯಾಗರಾಜ್ ಅವರಾಗಿರ್ಬೋದು, ಇಲ್ಲ ಈಶ್ವರಪ್ಪ ಅವರಾಗಿರ್ಬೋದು, ಕೃಷ್ಣಪ್ಪ ಅವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ನಾರಾಯಣಪ್ಪ ಅವರಾಗಿರ್ಬೋದು, ಯಾರೇ ಆಗಲಿ ಇಲ್ಲಿರ್ತಕ್ಕಂಥವರೇ ಅಲ್ಲ, ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹೆಸರು ಹೇಳಿಕೊಂಡು ಬೇರೆಯವರೇ ನಿಮ್ಮ ಹತ್ರ ಬಂದು ಈ ಜಯಂತ್ಯೋತ್ಸವದ ಹೆಸರಲ್ಲಿ ನನಗೆ ದುಡ್ಡು ಕೇಳಿದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ನಾವು ಕ್ಷಮಾಪಣೆ ಕೋರೋದಕ್ಕೆ ಸಿದ್ಧ. ಇವತ್ತು ಪರಿಶಿಷ್ಟರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಮಾತಾಡಿದಿರಿ ನೀವು ಸರ್. ಇದೇ ಪರಿಶಿಷ್ಟರಿಂದಲೇ ಸರ್ ತಾವು ಗೆದ್ದಿದ್ದು, ಮರ್ತಕ್ಕೋಕೆ ಹೋಗ್ಬೇಡಿ ದಯವಿಟ್ಟು. ಇದೇ ಪರಿಶಿಷ್ಟರಿಂದನೇ ಗೆದ್ದಿದ್ದೀರಿ. ನಾನು ಮಾತಾಡೋದಕ್ಕೆ ನೀವು ರಿಯಾಕ್ಟ್ ಆಗಿದ್ದೀರಾ, ಈಗ ಎಮ್ ಎಲ್ ಎ ಆಗಿದ್ದೀರಾ ತಾವು, ಸಂತೋಷ. ಮೊದಲನೇದಾಗಿ ನಾವೇ ಅಭಿನಂದನೆ ಸಲ್ಲಿಸಿರತಕ್ಕಂಥದ್ದು ನಿಮಗೆ. ಈಗ ಎಮ್ ಎಲ್ ಎ ಆಗಿದ್ದೀರಿ. ಹಿಂದೆ ನೀವು ಆಗಿನ ಶಾಸಕರನ್ನ ಪ್ರಶ್ನೆ ಮಾಡಬೇಕಾದ್ರೆ ನಿನ್ನ ಮೇಲೆ ಕೇಸ್ಗಳಾಕಿದಾಗ ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ನಿನ್ನ ಪರವಾಗಿ ಹೋರಾಟ ಮಾಡಿದ್ದೀನಿ ಸರ್ ನಾನು. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ನಿನ್ನ ಅರೆಸ್ಟ್ ಮಾಡಿಕೊಂಡು ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿಗೆ ಎತ್ಕೊಂಡು ಬಂದಾಗ ಕಾಕಲ್ ಚಿಂತೆ ರಾಜಣ್ಣ, ನವೀನ್ ಕಿರಣ್ ಅವರು, ವಕೀಲರಾದಂಥ ನಾರಾಯಣ ಸ್ವಾಮಿ ಅವರು ಇದೇ ರೋಲ್ ಕಾಲ್ ಅಂತ ಹೇಳ್ತಾ ಇರ್ತಕ್ಕಂಥ ನಾನೇ ಸರ್ ನಿಮ್ಮನ್ನು ಬಿಡಿಸ್ಕೊಂಡು ಬಂದಿದ್ದು, ಮೆರವಣಿಗೆ ಮಾಡಿದ್ದೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಅರ್ಥ ಮಾಡ್ಕೊಳ್ಳಿ ಸರ್, ನಾವು ಎಷ್ಟು ಸ್ವಚ್ಛವಾಗಿದ್ದೇವೆ, ನಾವೆಷ್ಟು ನಿಷ್ಠಾವಂತರು ಅಂತ ಹೇಳ್ಬಿಟ್ಟು ಇನ್ನೊಂದು ಪ್ರಶ್ನೆ ಹೇಳ್ತೀನಿ ಸರ್ ನಿಮಗೆ. ಇವತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಪರಿಶಿಷ್ಟರು ನಿಮ್ಮ ಪರವಾಗಿ ಮಾತನಾಡಿದ್ದಾರೆ. ಆದರೆ ನಾನು ಇನ್ನೊಂದು ನಿಮಗೆ ಒಂದು ಕಿವಿ ಮಾತು ಹೇಳ್ತೇನೆ, ಅವರವ್ರನ್ನ ಮಾತಾಡಿದ್ರೂ ಸಹ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಂದರೆ ಪರಿಶಿಷ್ಟರಲ್ಲಿ ಯಾವ ಥರ ನಿಯತ್ತಿದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಳ್ಳಿ ಸರ್. ಅಲ್ಲಿರೋರೇ ಅದು ನಿಯತ್ತು. ಪಕ್ಕ ತಾಯಿಗಾಗಲಿ, ಕುಲದವ್ರಿಗಾಗಲಿ, ಬಂಧುಗಳಿಗಾಗಲಿ ನೀವು ತೊಂದರೆ, ನೀವು ಈ ಥರ ಮಾತಾಡೋರು ಸಹ ನಿಮ್ಮ ಪರವಾಗಿ ಮಾತಾಡ್ತಾರಲ್ಲ, ಅದು ಸರ್ ಪರಿಶಿಷ್ಟರಲ್ಲಿರ್ತಕ್ಕಂಥ ನೀತಿ ನಿಜಾಯಿತಿ.
ನಾವೇನಾದರೂ ನಿಮ್ಮನ್ನು ಮಾತಾಡಿದ್ದೀವಾ? ನೀವು ಬರಲಿಲ್ಲ ಅಂತ ಹೇಳಿಬಿಟ್ಟು ನಾವು ನಮಗೆ ನೋವನ್ನು ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ನಿಮಗೆ ಇದೇ ವೇದಿಕೆಯಲ್ಲಿ ನಾವು ಎಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದೀವಿ ಸರ್. ಪ್ರದೀಪ್ ಈಶ್ವರ್ ಅವರೇ, ನಮಗ ನೀವು ಮಾತಾಡೋದು ಯಾವ ಜನಾಂಗವನ್ನು ನೀವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಟ್ಟರೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಮಾತಾಡಿದ್ರು, ಅದೇ ಜನಾಂಗದವರೇ ಸರ್ ನಿಮ್ಮ A I C C president. ಅರ್ಥ ಮಾಡ್ಕೊಳ್ಳಿ ಸರ್. ಅದೇ ಪರಿಶಿಷ್ಟರೇ ಸರ್. ಐವತ್ತೆರಡು ಜನ ಪ್ರತಿನಿಧಿ ಜನಪ್ರತಿನಿಧಿಗಳು ಕರ್ನಾಟಕದಲ್ಲಿ ಶಾಸನಸಭೆಯಲ್ಲಿದ್ದಾರೆ. ಅವರೆಲ್ರಿಗೂ ನೀವು ಅವಮಾನ ಮಾಡಿದ್ದೀರಿ ಇವತ್ತು. ಅವರೆಲ್ರಿಗೂ ಅವಮಾನ ಮಾಡಿದಾರ ತಾವು ಇವತ್ತು ಆ ಮಾತಿಂದ. ಮಾತನಾಡುವ ಮುನ್ನ ಒಂದು ಸ್ವಲ್ಪ ಯೋಚನೆ ಮಾಡಿದರೆ ನಮ್ಮ ಮನಸ್ಸಿಗೆ ಮೂರು ದಿನಗಳಿಂದ ಪತ್ರಿಕಾ ಮಾಧ್ಯಮಗಳಲ್ಲಿ ಬರ್ತಾ ಇದ್ದರೆ ನಮ್ಮ ನೋವು ಹೇಳ್ತಿರೋದು. ನಾವು ದುಡ್ದಿರ್ತಕ್ಕಂಥ ವ್ಯಕ್ತಿ ನೀವು. ಬನ್ನಿ ಸರ್ ಬಹಿರಂಗ ಚರ್ಚೆಗೆ, ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ಸರ್ ನೀವು ನೋಡೋಣ. ನಿಮ್ಮ ಕೆಲಸ ಮಾಡಿಲ್ವಾ ನಾವು? ನಿಮ್ಮ ಹತ್ರ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ದೀವ ನಾವು? ಅರ್ಥ ಮಾಡ್ಕೊಳ್ಳಿ ಸರ್. ನಮ್ಮ ನೀತಿ ನಿಜಾಯಿತಿಗೆ ಇವತ್ತು ಕೊಡಲಿ ಪೆಟ್ಟು ಕೊಟ್ಟರು ಸರ್ ತಾವು. ಏನು ರೋಲ್ ಕಾಲ್ ಅನ್ನೋದ್ರ ಮೂಲಕ ಕೊಟ್ಟಿದ್ದೀರಿ ಸರ್, ಒಳ್ಳೆಯದಾಗಲಿ. ನೀವು ಹೆಸರನ್ನು ಬಹಿರಂಗಪಡಿಸಿ. ಯಾರಾದರೂ ನಿಮ್ಮ ಹತ್ರ ಬಂದಿದ್ದರೆ ಇವತ್ತು ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಹೆಸರನ್ನು ಬಹಿರಂಗಪಡಿಸಿ ಸರ್. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅವರಿದ್ದಾಗ ಟೌನ್ ಸ್ಟೇಷನ್ ಮುಂದೆ ತಾವು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಒಬ್ಬರೇ ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ನಿನ್ನ ಜೊತೆ ಯಾರೂ ಇರಲಿಲ್ಲ ಸರ್. ನಾನು ಅಲ್ಲಿಗೆ ಬಂದಾಗ ಸರ್ಕಲ್ ಇನ್ಸ್ಪೆಕ್ಟರು ಅಂಬೇಡ್ಕರ್ ಫೋಟೋ ತೆಗೆದ್ರು ಅಂತ ಒಂದೇ ಕಾರಣಕ್ಕೆ ನಿನ್ನ ಪರವಾಗಿ ಸಾವಿರಾರು ಜನರನ್ನು ಸೇರಿಸಿ ಅಂಬೇಡ್ಕರ್ ಹಾಸ್ಟ್ಲಿಂದ ಡಿ ಸಿ ಆಫೀಸ್ ತನಕ ಸುದರ್ಶನ್ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ನಾನು ಪ್ರತಿಭಟನೆ ಮಾಡಿದ್ದೇನೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಇದಾ ನೀವು ಕೃತಜ್ಞತೆ ಕೊಡೋದು ನಮಗೆ? ಇದೇನಾ ಪರಿಶಿಷ್ಟರಿಗೆ ಕೊಡೋ ಕೃತಜ್ಞತೆ? ನೀವು ನಮಗೆಷ್ಟು ನೋವಾಗಿದೆ. ನಾವೇನಾದರೂ ನಿಮ್ಮನ್ನು ಒಂದು ಮಾತು, ಒಂದೇ ಒಂದು ಮಾತು ಮಾತಾಡಿದ್ದೀವಾ? ಉತ್ತರ ಕೊಟ್ಟರೆ ಒಳ್ಳೆಯದು, ಇಲ್ಲ ನೀವೇನೋ ಉತ್ತರ ಕೊಟ್ಟು ಇಂಥವ್ರು ಬಂದಿದ್ರು ಅಂತ ಹೇಳಿದ್ರೆ ದಾಖಲೆ ಸಮೇತ ನೋಡಿಸಿ ಸರ್. ನಾವು ತಯಾರಿದ್ದೇವೆ ತಲೆ ಬಗ್ಸೋದಕ್ಕೆ, ಪರಿಶಿಷ್ಟರು ನಾವು ತಯಾರಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ನಾವು ಬಿಡೋದಿಲ್ಲ ಸರ್. ಈಗಲೇ ಹೇಳ್ತಾ ಇದ್ದೀವಿ, ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ. ಮಾನನಷ್ಟ ಮೊಕದ್ದಮೆ ಆಗ್ತೇನೆ ನಾನು. ನನಗೆ ಘಾಸಿ ಆಗಿದೆ ನನ್ನ ಮನಸ್ಸಿಗೆ. ನೀವೇನಾದರೂ ಇಂಥವ್ರು ಬಂದಿದ್ರು ಅಂತ ದಾಖಲೆ ಸಮೇತ ನೀವು ಕೊಡಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲು ಮಾಡ್ತೇವೆ ನಾವು.
ನಿಮ್ಮ ಹೈಕಮಾಂಡ್ ಹತ್ರ ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ನಾವು, ನೀವು ಮಾತಾಡಿರ್ತಕ್ಕಂಥದ್ದನ್ನು ಸಮರ್ಥನೆ ಮಾಡಿಕೊಂಡ್ರೆ. ಯಾಕೆ ಸರ್ ನಮ್ಮ ಮೇಲೆ ಇಷ್ಟೊಂದು ದ್ವೇಷ ನಿಮಗೆ? ಗೆಲ್ಲಿಸಿದಿಕ್ಕಾ, ನಾವು ಮತ ಕೊಟ್ಟಿದ್ದಕ್ಕಾ? ಊರೂರು ತಿರುಗಿ, ಮನೆ ಮನೆಗೂ ತಿರುಗಿ. ಇನ್ನೊಂದು ಕಿವಿ ಮಾತು ಹೇಳ್ತೇನೆ ಸರ್ ಶಾಸಕರೇ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಮುನ್ನೂರ ಇಪ್ಪತ್ತೈದು ಜನ ಎನ್ ಎಚ್ ಎಂ ನೌಕರನ್ನ ನಾನು ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸಿದ್ದೀನಿ ಸರ್, ನಿಮ್ಮ ಪರವಾಗಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಮುನ್ನೂರ ಇಪ್ಪತ್ತೈದು ಜನ ಬೀದರಿಂದ ಬಂದಿದ್ದಾರೆ, ಬಾಗಲಕೋಟೆಯಿಂದ ಇದು ಬಂದಿದ್ದಾರೆ, ಬಿಜಾಪುರದಿಂದ ಬಂದಿದ್ದಾರೆ, ಗದಗದಿಂದ ಬಂದಿದ್ದಾರೆ, ಹಾವೇರಿಯಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ, ಬೆಂಗಳೂರು ಗ್ರಾಮಾಂತರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ ಸರ್. ನಮಗೆ ಎಷ್ಟು ನೋವಾಗುತ್ತೆ. ಯಾರಿಗಾದರೂ ನೀವು ಒಂದು ಎನ್ ಪೇ ಕೊಟ್ಟಿದ್ದೀರಾ? ನಾನು ಅವ್ರನ್ನೆಲ್ಲ ನಮ್ಮ ಪ್ರದೀಪ್ ಈಶ್ವರ್ ಇಲ್ಲಿರ್ತಕ್ಕಂಥ ನಿಮಗೆ ಎನ್ ಎಚ್ ಎಂ ನೌಕರಿಗೆ ಕಾಯಂ ಆಗಬೇಕು ಅಂದರೆ ಇಲ್ಲಿರ್ತಕ್ಕಂಥ ಸಚಿವರು ಸೋಲ್ಬೇಕು ಅಂತೇಳಿ ನಾನು ಕರ್ಕೊಂಬಂದಿದ್ದೀನಿ ಸರ್. ಯಾರಿಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರು ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡೋರು, ಕ್ಯಾನ್ವಾಸ್ ಮಾಡೋಂಗಿಲ್ಲ ಅಂತ ಅವ್ರು ನಾನು ಕರ್ಕೊಂಡು ಬಂದು ಮನೆ ಮನೆಗೆ ಕಾಲು ಮುಗಿಸಿದ್ದೀನಿ ಸರ್ ಅವ್ರ ಕೈಯಲ್ಲಿ.